ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೋಡಿ, ಪ್ರೆಸೆಂಟು ಇವಾಗ 7 ಗಂಟೆ 10 ನಿಮಿಷ ಟೈಮು. ಈ ಟೈಮಲ್ಲಿ ನಾವು ಲಾಗ್ ಮಾಡ್ತಾ ಇರೋದು Haliyal ಹೊಸ bus stand. ಬಂದಿರೋ ಟೈಮ್ ರಾಂಗ್ ಅನ್ಕೊತೀನಿ, ಯಾಕಂದ್ರೆ ಬರೋಕ್ಕೆ ಅನುಕೂಲ ಆಗಲ್ಲ. ಹೊಸ bus stand ಓಪನಿಂಗ್ ಅದು ಫಸ್ಟ್ ಟೈಮ್ ಲಾಗ್ ಮಾಡ್ತಾ ಇರೋದು. ನೋಡಿ, ಇಲ್ಲಿ ಬಂದ್ಗಡೆ ಗಾಡಿ ಬಂದ್ಬಿಟ್ಟು ಟಾಟಾ ಗಾಡಿ ಬಂದ್ಬಿಟ್ಟು MG body ಬಿಡ್ ಗಾಡಿ ಇದು. ಬೆಳಗಾವಿ ಖಾನಾಪುರ Haliyal ಗಾಡಿ ನೋಡಿ, ವಯಾ ಹಳವಾರ್. ಇಲ್ಲಿರೋ ಗಾಡಿ ಫಸ್ಟ್ ಒಂದು ಗಾಡಿ ಬೆಳಗಾವಿ ಖಾನಾಪುರ ಹಳವಾರ್ Haliyal, Haliyal ಡಿಪೋ, ಧಾರವಾಡ ವಿಭಾಗ Haliyal ಡಿಪೋ ನೋಡಿ. ಬೆಳಗಾವಿ ಖಾನಾಪುರ ಹಳವಾರ್ Haliyal. ಬಸ್ಗಳೇನು ಜಾಸ್ತಿ ಇಲ್ಲ. ಹೊಸ bus stand ಇದು. ಇಲ್ಲಿ ಬಂದ್ಬಿಟ್ಟು ಈ bus ಸ್ಟ್ಯಾಂಡಲ್ಲಿ ಎಕ್ಸ್ಪ್ರೆಸ್ ಗಾಡಿಗಳು ಮಾತ್ರ ಈ bus ಸ್ಟ್ಯಾಂಡು. ಆಮೇಲೆ ಗ್ರಾಮಾಂತರ ಸಾರಿಗೆ ಬಂದ್ಬಿಟ್ಟು ಅಲ್ಲಿ ಇನ್ನೊಂದು bus stand ಇದೆ, ಅಲ್ಲಿಂದ ಮೂವ್ ಆಗುತ್ತೆ. ಎರಡು bus stand ಒಂದೇ ಇದರಲ್ಲಿ ಒಂದು ಸ್ವಲ್ಪ ಒಂದು 100 ಮೀಟ್ರ್ ದೂರದಲ್ಲಿದೆ ಅಷ್ಟೇ. ಆಮೇಲೆ ಇಲ್ಲಿ ಬಂದಿರೋ ಗಾಡಿ, ಇಲ್ಲೊಂದು ಗಾಡಿ ಇದೆ. ಇದು ಗಾಡಿ ಬಂದ್ಬಿಟ್ಟು ಮಂಗಳೂರು ಬೆಳಗಾವಿ ಗಾಡಿ ಫ್ರೆಂಡ್ಸ್. ಗಾಡಿದು ಮಂಗಳೂರು ಬೆಳಗಾವಿ, ಮಂಗಳೂರು ಉಡುಪಿ ಕುಂದಾಪುರ ಭಟ್ಕಳ ಹೊನ್ನಾವರ್ ಕುಮಟಾ ಅಂಕೋಲಾ ಯಲ್ಲಾಪುರ್ Haliyal ಖಾನಾಪುರ ಹೋಗಲ್ಲ, ಕಿತ್ತೂರು ಬೆಳಗಾವಿ ನೋಡಿ, ಬಾಗೇವಾಡಿ ನೋಡಿ ಬೋರ್ಡ್ ಕಾಣಿಸ್ತಿದೆ ಅನ್ಕೊತೀನಿ ನಿಮ್ಗೆ. ಮಂಗಳೂರು ಬೆಳಗಾವಿ, ಮಂಗಳೂರು ಉಡುಪಿ ಕುಂದಾಪುರ ಭಟ್ಕಳ ಕುಮಟಾ Haliyal, ಕುಮಟಾ ಅಂಕೋಲಾ ಯಲ್ಲಾಪುರ್ Haliyal ಆಳ್ವಾಳ್ ಬೆಳವಾಡಿ ಬೆಳಗಾವಿ ಗಾಡಿ ನೋಡಿ. ಗಾಡಿ ಮಂಗಳೂರು ಫಸ್ಟ್ ಟಿಪ್ಪ ಗಾಡಿ ಫ್ರೆಂಡ್ಸ್. ಗಾಡಿ ಇದು ಮಂಗಳೂರು ಫಸ್ಟ್ ಟಿಪ್ ಬಂತು ನೋಡಿ ಗಾಡಿ. ಇದು ಹೊಸ bus stand ಇದು, ರೀಸೆಂಟ್ಲಿ ಓಪನಿಂಗ್ ಆಗಿದೆ. ಅಷ್ಟೊಂದು ಜಾಸ್ತಿ ಜನನೂ ಇಲ್ಲ bus stand. ಹಳೆ bus ಸ್ಟ್ಯಾಂಡಲ್ಲಿ ಜಾಸ್ತಿ ಜನ ಇರುತ್ತೆ, ಅಲ್ಲಿದೆ ಹಳೆ bus ಸ್ಟ್ಯಾಂಡು, ಒಂದು 100 ಮೀಟ್ರ್ ದೂರದಲ್ಲಿದೆ. ಇದು ಹೊಸ bus stand ಫ್ರೆಂಡ್ಸ್. ಇದು ನಿಮ್ಗೆ ಅಲ್ಲಿ ಕಾಣಿಸ್ತದೆ ಅನ್ಕೊತೀನಿ ಗಾಡಿಗಳು. ಅದು ಹಳೆ bus stand ಆ ಕಡೆ ಕಾಣಿಸ್ತಾ ಇರೋದು. ಪ್ರೆಸೆಂಟಾಗಿ ನಾವು ಇವಾಗ Haliyal ಹೊಸ bus stand ಆಗಿದೆ ನೋಡಿ. ಇದು ಬಂದ್ಬಿಟ್ಟು ಧಾರವಾಡ ವಿಭಾಗದಲ್ಲಿ ಬರುತ್ತೆ ಫ್ರೆಂಡ್ಸ್. ಇದು ಧಾರವಾಡ ವಿಭಾಗ, Haliyal depot and bus stand ಎಲ್ಲ ಧಾರವಾಡ ವಿಭಾಗ ಬರುತ್ತೆ ನೋಡಿ. ನೋಡಿ, ಇದು ಹೊಸ bus ಸ್ಟ್ಯಾಂಡು ಯಾವ ಥರ ಇದೆ ಅಂತೇಳಿ. ಅಂಕಣ 2 ಸವದತ್ತಿ, ಗೋಕಾಕ್, ಅಥಣಿ, ವಿಜಯಪುರ, ಕಲಬುರಗಿ, ಸೊಲ್ಲಾಪುರ, ತುಳಜಾಪುರ ಅಂಕಣ 2ದಿಂದ. ಅಂಕಣ 3 ಬಂದ್ಬಿಟ್ಟು ದಾಂಡೇಲಿ, ಅಂಬಿಕಾನಗರ, ಕಾರವಾರ, ಕುಮಟಾ, ಉಡುಪಿ, ಧರ್ಮಸ್ಥಳ. ಅಂಕಣ 4 ಯಲ್ಲಾಪುರ, ಸಿರ್ಸಿ, ಅಂಕೋಲಾ, ಕುಮಟಾ, ಸಾಗರ ಅಂಕಣ 4. ಅಂಕಣ 1ರಿಂದ ಬಂದ್ಬಿಟ್ಟು ಇಲ್ಲಿ ಮುಂದೆ ಕಾಣಿಸ್ತದೆ ಅಂಕಣ 1 ಮೇಲೆ. ಅಂಕಣ 1 ಧಾರವಾಡ, ಹುಬ್ಬಳ್ಳಿ, ಬೆಳಗಾವಿ, ಸಾರಿ ಬೆಂಗಳೂರು, ಧರ್ಮಸ್ಥಳ, ನವಲಗುಂದ, ರೋಣ, ಶಕ್ತಿನಗರ, ರಾಯಚೂರು, ಮಂತ್ರಾಲಯ, ಸೇಡಂ ನೋಡಿ ಅಂಕಣ 1. ಫ್ರೆಂಡ್ಸ್, ಇದು ಹೊಸ bus stand ನಾವು ನೋಡಿ ಲಾಗ ಮಾಡ್ತಾರೆ ನೋಡಿ. ಹೊಸ bus stand ಯಾವ ಥರ ಇದೆ, ಸೂಪರ್ ಆಗಿದೆ bus stand ಮಾತ್ರ, ತುಂಬ ದೊಡ್ಡದಾಗಿ ಚೆನ್ನಾಗಿದೆ. ಇಲ್ಲೊಂದು ಗಾಡಿ ಬರ್ತಾ ಇದೆ ಇವಾಗ.
Haliyal ಗಾಡಿ ಇದು ಗ್ರಾಮಾಂತರ ಸಾರಿಗೆ ಅನ್ಕೊಂತೀನಿ ಜಸ್ಟ್ ಬಂದಿರೋದು, ಅಥವಾ ಧಾರವಾಡ ನೋಡೋಣ ಮುಂದೆ. Haliyal ಹಳವಾರು ಧಾರವಾಡ ಗಾಡಿ ನೋಡಿ, ನೋಡಿ Haliyal ಧಾರವಾಡ ಗಾಡಿ, Haliyal ಧಾರವಾಡ, Haliyal ಡಿಪೋ ನೋಡಿ. ಇದೇ ಹಳೆ bus stand, ಹಳಿಯಾಳಿಂದ ಹಳೆ bus stand. ಇಲ್ಲಿ ಮುಂಬೈ, ಬಾರಾಮತಿ, ಪೂನಾ, ಕೊಲ್ಲಾಪುರ, ಮಿರಜ್, ಬೆಳಗಾವಿ, ಹಳವಾರು ಈ ರೂಟ್. ಇಲ್ಲಂದ್ರೆ ಹಳೆ ಪ್ಲಾಟ್ಫಾರ್ಮ್ ಒಂದು ಹಂಗೆ ಕಂಟಿನ್ಯೂ ಇದೆಯಲ್ಲ, ಅದಂಗಾಗಿ ಇರೋದು. ಇಲ್ಲಿ ಯಾವ ಗಾಡಿ ಹೋದಂತ ನೋಡೋಣ. ಇದು ಬಂದ್ಬಿಟ್ಟು Haliyal ಜೋಗನಕೊಪ್ಪ Haliyal ನೋಡಿ, ಇಲ್ಲಿ ಬಂದ ಇರೋ ಗಾಡಿ Haliyal ಜೋಗನಕೊಪ್ಪ Haliyal. ಓ ಮೋಸ್ಟ್ಲಿ ಇದು ಈ bus stand ನಾವು ಫುಲ್ಲು ಗ್ರಾಮಾಂತರ ಸಾರಿಗೆ ಮಾಡಿಸಿ ಕನ್ವರ್ಟ್ ಮಾಡಿದ್ದಾರೆ ಫ್ರೆಂಡ್ಸ್. ಇದು ಹೊಸ bus stand ಏನೈತೆ ಅದು ನಾರ್ಮಲಾಗಿ ಎಕ್ಸ್ಪ್ರೆಸ್ ಗಾಡಿಗಳು ಮೂವ್ ಆಗ್ತವೆ. ಈ bus ಸ್ಟ್ಯಾಂಡಿಂದ ಓನ್ಲಿ ಗ್ರಾಮಾಂತರ ಸಾರಿಗೆ ನೋಡಿ. ಈಗ ನಾವು ಇಲ್ಲಿ ಎರಡು bus ಸ್ಟ್ಯಾಂಡಿಗೂ ಭಾಳ ದೂರ ಇಲ್ಲ, ಒಂದು 100 ಮೀಟ್ರ್ ಅಂತರಲ್ಲಿರೋದು ಹೊಸ bus stand ಕಟ್ಟಿರೋದು. ಇದು ಹಳೆ bus stand ಇದು ನೋಡಿ. ಇಲ್ಲಿರೋದು Haliyal ಹಂಚಿನಹೊಳೆ Haliyal ನೋಡಿ ಕಾಣಿಸೋದು, Haliyal ಹಂಚಿನಹೊಳೆ Haliyal. ಮುಂದೆ ಎರಡು ಗಾಡಿ ಏನಿದೆಯಲ್ಲ ಅವು ಎರಡು ಗ್ರಾಮಾಂತರ ಸಾರಿಗೆನೆ, ಬಟ್ ಅವು ಬೋರ್ಡ್ ಇರಲ್ಲ ಅನ್ಕೊತೀನಿ, ಯಾಕಂದ್ರೆ ಅಲ್ಲಿ ಸೈಡಲ್ಲಿ ಹಾಕಿದ್ದಾರೆ. ಬೋರ್ಡು ಡೌಟೇ ಫ್ರೆಂಡ್ಸ್, ಯಾವ ಬೋರ್ಡು ಅಂದ್ರೆ ಮೋಸ್ಟ್ಲಿ ಆಲ್ಮೋಸ್ಟ್ Haliyal ತಾಲೂಕಿನಲ್ಲಿ ಗ್ರಾಮಾಂತರ ಸಾರಿಗೆನೇ ಇವು ಕಡೆ ಇರುವಲ್ಲ. ದಾಂಡೇಲಿ ಧಾರವಾಡ ನೋಡಿ, ದಾಂಡೇಲಿ ಧಾರವಾಡ ತಡೆರಹಿತ ಗಾಡಿ ಇಲ್ಲಿರೋ ಗಾಡಿ. ಬಟ್ ಇಲ್ಲೇ bus ಸ್ಟ್ಯಾಂಡಲ್ಲಿ ಸೈಡ್ ಹಾಕಿದ್ದಾನೆ, ಆ ಕಡೆ bus ಸ್ಟ್ಯಾಂಡಲ್ಲಿ ಇಲ್ಲ. ದಾಂಡೇಲಿ ಧಾರವಾಡ ಇಲ್ಲಿರೋ ಗಾಡಿ. ಅದಾಗಿನ ಈ ಕಡೆ ಮುಂದೆ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು Haliyal ಕಲಘಟಗಿ ಗಾಡಿ ನೋಡಿ, ಇಲ್ಲಿ ಕಾಣಿಸ್ತಾರೆ Haliyal ಕಲಘಟಗಿ. ಇದು ದಾಂಡೇಲಿ ಧಾರವಾಡ, ಅದು Haliyal ಕಲಘಟಗಿ ಗಾಡಿ, ಎರಡು ಗ್ರಾಮಾಂತರ ಸಾರಿಗೆ ಫ್ರೆಂಡ್ಸ್. ಫ್ರೆಂಡ್ಸ್ ಇದು ಹಳೆ bus ಸ್ಟ್ಯಾಂಡಿಂದ ನಾವು ಲಾಗ್ ಮಾಡ್ತಿರೋದು. ಹಳೆ bus ಸ್ಟ್ಯಾಂಡು ಹೊಸ bus ಸ್ಟ್ಯಾಂಡು ಇದು ನಿಮ್ಗೆ ಆವಾಗ ಎರಡನೇ ಸಲ ನಾನು ರಿಪೀಟ್ ಮಾಡ್ತಿರೋದು. ತುಂಬ ದೂರ ಇಲ್ಲ, ಓನ್ಲಿ 100-150 ಮೀಟರ್ ದೂರದಲ್ಲಿರೋದು. ಈ ಕಡೆ ನಿಂತರೆ ಅಲ್ಲಿ ಕಾಣಿಸುತ್ತೆ, ಅಲ್ಲಿ ನಿಂತರೆ ಇಲ್ಲಿ ಕಾಣಿಸುತ್ತೆ, ಆ ಥರ ದೂರದಲ್ಲಿರೋದು ನೋಡಿ ಅಷ್ಟೇ. ನೋಡಿ ಆಲ್ರೆಡಿ ನಾವು ಮತ್ತೆ ಹೊಸ bus ಸ್ಟ್ಯಾಂಡಿಗೆ ವಾಪಸ್ ಬಂದಿರೋದು. ಮತ್ತೊಂದು ಗಾಡಿ ಬಂದಿದೆ ಇವಾಗ ಈ ಟೈಮಲ್ಲಿ, ಯಾಕಂದರೆ ಆಲ್ರೆಡಿ ಟೈಮು 7:30 ಟೈಮು. ಈ ಟೈಮಲ್ಲಿ ತುಂಬ ಕಮ್ಮಿ ಗಾಡಿಗಳು ಹಳಿಯಾಳಿಂದನೇ. ಇಲ್ಲಿ ಬರಬೇಕಾದ್ರೆಲ್ಲ ಗಾಡಿಗಳು ಬೆಳಗಾವಿದಿಂದನೇ ಬರಬೇಕು. ಬೆಳಗಾವಿ ಇಲ್ಲ ಕಡೆ ಸಿರ್ಸಿ ಕಡೆಯಿಂದ ಬಂದು ಗಾಡಿಗಳನ್ನೇ ಇಲ್ಲಿಂದ ಆಪ್ರೇಟ್ ಆಗೋದು. ಇದು ಬೆಳಗಾವಿ ಸಿರ್ಸಿ ಮೇನ್ ರೋಡಲ್ಲಿ ಬರೋ ಒಂದು ಊರು ಇದು Haliyal. ನೋಡೋಣ ಇದು ಯಾವ ಗಾಡಿ ಅಂತೇಳಿ. bus stand ಮಾತ್ರ ಸಖತ್ತಾಗಿದೆ ಫ್ರೆಂಡ್ಸ್, ಬಟ್ ಮೇಂಟೆನೆನ್ಸ್ ಮಾಡಬೇಕು. ಮೇಂಟೆನೆನ್ಸ್ ಮಾಡಲಿಲ್ಲ ಅಂದ್ರೆ ಎಲ್ಲ ಹಾಳಾಗೊಟ್ಟೋಗುತ್ತೆ. ಫ್ರೆಂಡ್ಸ್ ಇದು ನೋಡಿ ದಾಂಡೇಲಿ ಡಿಪೋ ಗಾಡಿ ಇದು, ದಾಂಡೇಲಿ Haliyal ಧಾರವಾಡ ಗಾಡಿ ಮುಂದೆ ಕಾಣಿಸ್ತದೆ ಅನ್ಕೊಂತೀನಿ ನಿಮ್ಗೆ. ದಾಂಡೇಲಿ Haliyal ಧಾರವಾಡ.
ವಯಾ ನಿಗಡಿ ನೋಡಿ ಬೋರ್ಡ್. ಅದು Haliyal ಧಾರವಾಡ, ಇದು ದಾಂಡೇಲಿ Haliyal ಧಾರವಾಡ. ಎರಡು ಗಾಡಿನೂ ಧಾರವಾಡ ಆಪರೇಟ್ ಆಗ್ತವೆ ನೋಡಿ. ನೋಡಿ ವೇಳಾಪಟ್ಟಿ ಇದೆ ಇಲ್ಲಿ, ನೋಡೋಣ. ಹೊಸ bus stand ವೇಳಾಪಟ್ಟಿ ಹಾಕಿದ್ದಾರೆ. ಸ್ವಲ್ಪ ಜೂಮ್ ಮಾಡ್ತೀನಿ ನೋಡಿ, ಕಾಣಿಸ್ಬೋದು ನಿಮಗೆ. ಫಸ್ಟ್ ನೋಡಿ, ಫಸ್ಟ್ ಒನ್ Haliyal bus ನಿಲ್ದಾಣ ವೇಳಾಪಟ್ಟಿ. ಅಂಕೋಲ ನೋಡಿ 1:30ಕ್ಕಿರೋದು. ಅಂಬಿಕಾನಗರ ಬೆಳಗ್ಗೆ 6 ಗಂಟೆ. ಬೆಂಗಳೂರು 6:30, 8:30, 8:15, ಮತ್ತು ಆಮೇಲೆ ಸಾರಿ 8:15 ಅಲ್ಲ, 18:15, ಅಂದರೆ ಸಾಯಂಕಾಲ 6:15, ಆಮೇಲೆ 19:15, 7:15ಕ್ಕೆ. ಬೈಲಹೊಂಗಲ ನೋಡಿ 11:45, ಆಮೇಲೆ 15:45. ಬೆಳಗಾವಿ ಅಂತೂ ಎವ್ರಿ ಒಂದು ಹಾಫ್ ಆನ್ ಅವರು, ಮುಕ್ಕಾಲು ಅವರಿಗೆ ಒಂದೊಂದು ಗಾಡಿ ಇದೆ. ಅದಾಗಿ ನೆಕ್ಸ್ಟು ಬಾರಾಮತಿ ಬೆಳಗ್ಗೆ 7:30. ದಾಂಡೇಲಿ ಬಿಟ್ಟು ಎವ್ರಿ 15 ನಿಮಿಷಕ್ಕೆ ಒಂದು ಗಾಡಿ ಇದೆ. ದಾಂಡೇಲಿ ಸಾಕಷ್ಟು ಇದೆ ಗಾಡಿ. ಧರ್ಮಸ್ಥಳ ನೋಡಿ ಬೆಳಗ್ಗೆ 5:45ಕ್ಕೆ ವಯಾ ಹುಬ್ಳಿ ಮೇಲೆ, ಆಮೇಲೆ 6:45ಕ್ಕೆ ವಯಾ ದಾಂಡೇಲಿ ಮೇಲೆ ನೋಡಿ ಎರಡು ಗಾಡಿ ಇರೋದು. ಆಮೇಲೆ ಧಾರವಾಡ ಎವ್ರಿ 20 ನಿಮಿಷಕ್ಕೆ ಒಂದು ಗಾಡಿ ಇದೆ. ಧಾರವಾಡ ಸಾಕಷ್ಟು ಗಾಡಿ ಇದೆ. ಈ ಕಡೆ ನೋಡಿ ಗೋಕಾಕ್ ಬೆಳಗ್ಗೆ 7:40, ಆಮೇಲೆ 8:05ಕ್ಕೆ. ಹುಬ್ಬಳ್ಳಿ ನೋಡಿ 1 ಗಂಟೆ ಒಂದು ಗಾಡಿ ಇದೆ. ಆಮೇಲೆ ಎಲ್ಲ ವಯಾ ಧಾರವಾಡ ಮೇಲೆ ಒಂದು ಗಾಡಿ ಇದೆ, ಅಳವಾರ ಮೇಲೆ ಗಾಡಿ ಇದೆ. ಆಮೇಲೆ 15:15, 15:45. ಅದಾಗಿಂದ ಇಚಿಲ್ ಕರಂಜಿ ಬೆಳಗ್ಗೆ 10:20, ಜಮಖಂಡಿ 7:15, ಕುಮಟಾ 12:45, 1:30, 14:15. ಕಲಬುರಗಿ ಬೆಳಗ್ಗೆ 8:15ಕ್ಕೆ. ಸೋಲಾಪುರ್, ಕಾರವಾರ, ಮಲ್ಲಾಪುರ್, ಮಂತ್ರಾಲಯ, ಮೀರಜ್, ಮುಂಬೈ, ನರಗುಂದ, ಪೂನಾ, ಪಣಜಿ, ಸಾಗರ, ಸಿರ್ಸಿ, ಸೇಡಂ, ಸೋಲಾಪುರ್, ಶಕ್ತಿನಗರ, ಸಾಂಗ್ಲಿ, ತಾಳಿಕೋಟೆ, ಠಾಣಾ, ಉಳವಿ, ಉಡುಪಿ, ವಿಜಯಪುರ, ಯಲ್ಲಾಪುರ್, ತುಳಜಾಪುರ ನೋಡಿ. ಈ ಕಡೆ ಇಷ್ಟದ. ಆ ಕಡೆ ಪಕ್ಕದಲ್ಲಿ ಅಂದರೆ ಅವೆಲ್ಲ ಗ್ರಾಮಾಂತರ ಸಾರಿಗೆ. ಆ ಕಡೆ ಅಳವಾರು, ಬಂಟರಗಾಳಿ ಅವೆಲ್ಲ ಆ ಕಡೆ ಇರೋ ಗಾಡಿಗಳು. ಇದು Haliyal ಬಸ್ ನಿಲ್ದಾಣ, ಹೊಸ bus ನಿಲ್ದಾಣ ವೇಳಾಪಟ್ಟಿ ಫ್ರೆಂಡ್ಸ್ ಇದು. ನೋಡಿ ಆ ಗಾಡಿ ಹೋಗ್ತಾ ಇದೆ ಇವಾಗ, ಮತ್ತೆ ಇನ್ನೊಂದು ಗಾಡಿ ಬರ್ತಾ ಇದೆ ಇವಾಗ. ಇದು ಯಾವ ಗಾಡಿ ನೋಡೋಣ. ಇದು ದಾಂಡೇಲಿ ಧಾರವಾಡ ನಾನ್ ಸ್ಟಾಪ್ ಗಾಡಿ ನೋಡಿ. ಅಲ್ಲೇನು ಸೈಡ್ ಹಾಕಿದ್ನ ಇವಾಗ ಬಂದಿದೆ ನೋಡಿ. ದಾಂಡೇಲಿ ಹೋಗುತ್ತೆ ಫ್ರೆಂಡ್ಸ್ ಇವಾಗ ಅದು. ಎಸ್, ದಾಂಡೇಲಿ ಹೋಗುತ್ತಾ. ದಾಂಡೇಲಿ ಧಾರವಾಡ ನಾನ್ ಸ್ಟಾಪ್ ಗಾಡಿ, ತಡೆ ರೀತಿಯ ಗಾಡಿ ನೋಡಿ. ಆಗೊಂದು ಇವಾಗೊಂದು ಗಾಡಿ ಬರ್ತಾ ಇದ್ದಾವೆ ಅಷ್ಟೇ. ನೋಡಿ ಟಿವಿ ಸ್ಕ್ರೀನಲ್ಲಿ ಈಗ ನೋಡೋಣ. ದಾಂಡೇಲಿ ಧಾರವಾಡ, Haliyal ಧಾರವಾಡ, ದಾಂಡೇಲಿ ಧಾರವಾಡ, ದಾಂಡೇಲಿ ಧಾರವಾಡ ಎಲ್ಲ ಅವೇ ಗಾಡಿನೇ ಇಲ್ಲ ನೋಡಿ. ಎಲ್ಲ ಟಿವಿ ಸ್ಕ್ರೀನಲ್ಲಿ ತೋರಿಸ್ತಾ ಇದೆ ಇವಾಗ ಸದ್ಯ ಮುಂದೆ ಬರೋ ಗಾಡಿಗಳೆಲ್ಲ. ದಾಂಡೇಲಿ ಸೇಡಮ್ ಗಾಡಿ ಇದೆ 20:45ಕ್ಕೆ. ಆಮೇಲೆ ದಾಂಡೇಲಿ ಧಾರವಾಡ, ದಾಂಡೇಲಿ ಧಾರವಾಡ, ದಾಂಡೇಲಿ ಧಾರವಾಡ ಎಲ್ಲ ಧಾರವಾಡದಿಂದನೇ ದಾಂಡೇಲಿಗೆ ಹೋಗೋ ಗಾಡಿ ಇದೆ. ಆಮೇಲೆ ಕೊಲ್ಲಾಪುರ ದಾಂಡೇಲಿ ನೋಡಿ ಈಗ ಒಂದು 8:20ಕ್ಕೆ ಗಾಡಿ ಅದು. ಆಮೇಲೆ Haliyal ಹಲ್ವಾರು ಮೊದಲು ಗ್ರಾಮಾಂತರ ಸಾರಿಗೆ ಗಾಡಿ. ದಾಂಡೇಲಿ ಸೇಡಮ್ ಬಂದು ಈಗ 8:45ಕ್ಕೆ ಬರ್ತದೆ ಫ್ರೆಂಡ್ಸ್ ಗಾಡಿ. ಅದು ಬಿಟ್ಟರೆ ಲಾಂಗ್ ರೂಟ್ ಗಾಡಿಗಳು ಅದೆಲ್ಲ ಇಲ್ಲ ದಾಂಡೇಲಿ ಧಾರವಾಡ, ಧಾರವಾಡ ದಾಂಡೇಲಿ ಇವೇ ಗಾಡಿನೇ ಈ ಸದ್ಯ ಬರೋದಿಲ್ಲ. ವಯ ನಿಗಡಿ ಮೇಲೆ ನೋಡಿ ಬರೋದಿಲ್ಲ. ಒಂದು ಅಶ್ವಮೇಧ ಗಾಡಿ ಬಂದಿದೆ ಜಸ್ಟ್ ಇವಾಗ. ಇದು ಯಾವ್ದಂತ ನೋಡೋಣ ಗಾಡಿ. ನೋಡಿ, ಇಲ್ಲಿ ಬರ್ತಾರೆ ಗಾಡಿ, ಮಂಗಳೂರು ಬೆಳಗಾವಿ ಗಾಡಿ ಇದನ್ನು. ಮಂಗಳೂರು ಫಸ್ಟ್ ಡಿಪೋ ಗಾಡಿ ನೋಡಿ ಇದನ್ನು. ರೂಟ್ ನೋಡಿ, ಮಂಗಳೂರು ಉಡುಪಿ. ಈಗ ಬಂದಿರೋ ಗಾಡಿ ಇದು Haliyal ಡಿಪೋ ಅಂತ ಆಪರೇಟ್ ಆಗುತ್ತಾ. ಜಮಖಂಡಿ Haliyal, ಜಮಖಂಡಿ ಮುಧೋಳ್ ರಾಮದುರ್ಗ ಸವದತ್ತಿ ಧಾರವಾಡ Haliyal ಗಾಡಿ ನೋಡಿ. ಜಸ್ಟ್ ಬಂದಿರೋ ಧಾರವಾಡ ಇವಾಗ Haliyal ಡಿಪೋ, ಜಮಖಂಡಿ Haliyal. ಅದಾಗಿಂದ ಇಲ್ಲಿ ನಮ್ಮ ಮುಂದೆ ಒಂದು ಗಾಡಿ ಬಂದಿದೆ. ಈ ಗಾಡಿ ಬಂದ್ಬಿಟ್ಟು ಅಶ್ವಮೇಧ ಕ್ಲಾಸಿಕ್ ಗಾಡಿ ಇದು. ಮಂಗಳೂರು ಫಸ್ಟ್ ಡಿಪೋ ಅಂತ ಆಪರೇಟ್ ಫ್ರೆಂಡ್ಸ್ ಗಾಡಿ ಇದು. ಮಂಗಳೂರು ಬೆಳಗಾವಿ ಗಾಡಿ ನೋಡಿ, ಈಗ ಬಂದಿರೋ ಗಾಡಿ ಇದು. ಮಂಗಳೂರು ಬೆಳಗಾವಿ ಗಾಡಿ ಇದು. ನೋಡಿ, ಅಲ್ಲಿ ಬೋರ್ಡ್ ಕಾಣಿಸ್ತಾ ಇದೆ ಬೆಳಗಾವಿ.